ನಮಸ್ತೆ, welcome back to my channel. ಇವತ್ತು ನೋಡಿ, ಕಾಶಿ ಅಥವಾ ವಾರಣಾಸಿಯಲ್ಲಿ ಸುಮಾರು ದೇವಸ್ಥಾನಗಳಿದ್ದಾವೆ ನೋಡೋಕ್ಕಂತೂ. ಈ ಕಾಶಿಗೆ ಹೋದರೆ ಇವೆಲ್ಲ ನೋಡ್ಕೊಂಡು ಬೇಕಾಗಿರೋಂಥ ದೇವಸ್ಥಾನಗಳಂದರೆ ಕಾಶಿ ವಿಶಾಲಾಕ್ಷಮ್ಮ ದೇವಸ್ಥಾನ ಮತ್ತು ಅನ್ನಪೂರ್ಣೇಶ್ವರಿ, ಕಾಳಭೈರೇಶ್ವರ, ಆಂಜನೇಯ ಇವೆಲ್ಲ ನೋಡಲೇಬೇಕಾಗಿರೋಂಥವು. ಆದರೆ ಸುಮಾರು ದೇವಸ್ಥಾನಗಳಿದ್ದಾವೆ, ನೋಡ್ಕೊಂಡು ಬರ್ಬೋದು. ಈಗ ನಾವು ಕಾಶಿಯಲ್ಲಿ ಹೋಗಿ ಗಂಗಾ ಸ್ನಾನ ಮಾಡಿ ಮತ್ತು ಗಂಗಾ ಪೂಜೆ ಎಲ್ಲ ಮಾಡಿ ದೇವ್ರ ದರ್ಶನಕ್ಕೆ ಹೋದ್ವಿ, ಕಾಶಿ ವಿಶ್ವನಾಥ ಸ್ವಾಮಿ ದರ್ಶನಕ್ಕೆ. ದರ್ಶನ ಅಂತೂ 4 ಕ್ಯೂ ಇರುತ್ತೆ. 4 ಕ್ಯೂವಲ್ಲಿ ನಾವು ಎರಡನೇ ಗೇಟಲ್ಲಿ ಹೋಗಿದ್ವಿ. ಅಂದರೆ ದರ್ಶನ ಎಲ್ಲ ಬೇಗ ಬೇಗ ಅಂತಂದರೆ 300 ರೂಪಾಯಿ ಟಿಕೆಟ್ ತೊಗೊಂಡ್ರೆ ಒಂದು ಸ್ವಲ್ಪ ಬೇಗ ಆಗುತ್ತೆ. ಈಗ 2 ಅವರ್ 3 ಅವರ್ಗೆಲ್ಲ ನಮ್ಮದು ದರ್ಶನ ಆಯಿತು. ನೋಡಿ, ಈ ಥರ ಕಾಶಿ ನದಿಯಲ್ಲಿ ಈ ಥರ ಪೂಜೆ ಮಾಡಬೇಕು ಅಂದರೆ ನಾವು ಇದು ರಾಮೇಶ್ವರಮಿಂದ ಮಣ್ಣು ತಂದು ಇಲ್ಲಿ ಶಿವಲಿಂಗ ಮಾಡಿ ಅದಕ್ಕೆ ಪೂಜೆ ಮಾಡಿ ಗಂಗಾ ನದಿಗೆ ಆ ಶಿವಲಿಂಗನ ಬಿಡಬೇಕಾಗುತ್ತೆ. ಆಮೇಲೆ ಇಲ್ಲಿನ ಕಾಶಿ ನೀರು ತೊಗೊಂಡೋಗಿ ರಾಮೇಶ್ವರದಲ್ಲಿ ಅಭಿಷೇಕ ಮಾಡಿಸ್ಬೇಕು ಅನ್ನೋದು ಒಂದು ಇದಿದೆ. ಹಿಂಗೆ ನಾವೆಲ್ಲ ಸ್ನಾನ ಮಾಡಿಕೊಂಡು ಹಿಂಗೆ ಬರ್ಬೇಕಾದ್ರೆ ನೋಡಿ ಇವರೆಲ್ಲ ಇರ್ತಾರೆ, ಸಾಧುಗಳು ಮತ್ತು ಅಘೋರಿಗಳು ಎಲ್ಲ ಇರ್ತಾರೆ. ಹಿಂಗೆ ನೋಡಿಕೊಂಡು ಇದೇ ಇದ್ರಲ್ಲಿ ಬಂದರೆ ಗೇಟ್ ನಂಬರ್ 1ಗೂ ಹೋಗ್ತೀವಿ, ಇಲ್ಲ 2ಗೂ ಹೋಗ್ತೀವಿ. ಇದು ಸರ್ಕಲ್. ಇದು ಇಲ್ಲಿಂದ ಹೋಗಿ ದರ್ಶನ ಮಾಡಿಕೊಂಡು ಬೇಗ ಕಾಶಿ ವಿಶ್ವನಾಥ ಸ್ವಾಮಿ ದರ್ಶನ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಇದೇ ಕಾಶಿ ವಿಶ್ವನಾಥ ಸ್ವಾಮಿ. ಈಗ ನರೇಂದ್ರ ಮೋದಿಯವರು ಹೊಸ್ದಾಗಿ ಮಾಡಿರೋಂಥ ಇದು ಕಾರಿಡಾರ್. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟ್ನೆಸ್ ಮೇಂಟೆನೆನ್ಸ್ ಮಾಡಿದ್ದಾರೆ. ಒಳಗಡೆ ಅಂತೂ ತುಂಬ ನೀಟ್ನೆಸ್ ಇದೆ. ಒಂದೊಂದು 10-10 ನಿಮಿಷಕ್ಕೂ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಆ ಥರ ಇದೆ ದೇವಸ್ಥಾನದ ಒಳಗಡೆ. ಅಂದರೆ ಇಲ್ಲಿ ಆಚೆನೇ ಮೊಬೈಲು ಇದೆಲ್ಲನೂ ತೊಗೊಂಡ್ಬಿಡ್ತಾರೆ. ನೋಡಿ, ಇದು ಕಾಳಭೈರವೇಶ್ವರ ದೇವಸ್ಥಾನ. ಒಂದು ನಾವು ಆಟೋಗೆ ಒಂದು 150 ಆ ಥರ 200 ಕೊಟ್ಟರೆ ಎಲ್ಲ ದೇವಸ್ಥಾನಗಳು ನೋಡಿಸ್ಕೊಂಬರ್ತಾರೆ. ಇದು ಕಾಳಭೈರವೇಶ್ವರ ದೇವಸ್ಥಾನ ಒಳಗಡೆ ಇದು. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬರ್ಬೋದು. ಕಾಶಿನ ಕಾಯ್ತಾ ಇರೋವಂಥ ದೇವರು ಅಂದರೆ ಕಾಳಭೈರವೇಶ್ವರ ಅಂತ ಹೇಳ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಎಲ್ಲಿ ನೋಡಿದ್ರೂ ಇವರು ಇರ್ತಾರೆ, ಜಾಸ್ತಿ ಸಾಧುಗಳಿರ್ತಾರೆ. ಇದು ದಂಡಪಾಣಿ ಅಂತ ದೇವರಿದು. ಅಲ್ಲೇ ಕಾಳಭೈರವೇಶ್ವರಿಂದ ಸ್ವಲ್ಪ ಮುಂದೆ ಬಂದರೆ ಇವೆಲ್ಲ ದೇವಸ್ಥಾನಗಳು ನೋಡ್ತಾರೆ, ನೋಡ್ಕೊಂಬರ್ಬೋದು. ಸುಮಾರು ದೇವಸ್ಥಾನಗಳಿದ್ದಾವೆ ಈಶ್ವರನಿಗೆ ಸಂಬಂಧಪಟ್ಟಿರೋ ಅಂಥವೇ. ನಿನ್ನೆ ದಂಡಪಾಣಿ ಭೈರವ ಅಂತ ಆ ದೇವರ ಹೆಸರು ಇದು. ಈಶ್ವರನ ದೇವಸ್ಥಾನಗಳು ಸುಮಾರು ಇದ್ದಾವೆ, ಎಲ್ಲ ನೋಡ್ಕೊಂಬರ್ಬೋದು.
ಇಲ್ಲಿ ಮೃತ್ಯುಂಜಯ ದೇವರಿದೆ. ಇಲ್ಲಿ ಮೃತ್ಯುಂಜಯ ದೇವರಿದೆ. ಮತ್ತು ಇಲ್ಲಿ ಬಾವಿಯಲ್ಲಿ ನೀರಿಗೆ ಸೇದ್ಬಿಟ್ಟು ಕೊಡ್ತಾರೆ. ಅದು ಒಂದೊಂದು ಲೋಟ ಕುಡಿದ್ರೆ ನಮಗೆ ಒಳಗಡೆ ಎಂಥ ಕಾಯಿಲೆಗಳಿದ್ರು ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇಲ್ಲಿ ನೀರು ಕೊಡ್ತಾರೆ. ನೀರು ಕುಡಿಬೋದು. ನೀರು ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನೋಡಿ, ಇದೇ ಬಾವಿಯಲ್ಲಿ ಸೇದ್ಬಿಟ್ಟು ಕೊಡ್ತಾರೆ. ಮೃತ್ಯುಂಜಯ ಅಂತ ದೇವರಿದು. ಇಲ್ಲೆಲ್ಲ ದೇವಸ್ಥಾನಗಳಂತೂ ತುಂಬ ಚೆನ್ನಾಗಿದ್ದಾವೆ. ಪುರಾತನವಾದ ಜಾಗ ಆಗಿರೋದ್ರಿಂದ ದೇವಸ್ಥಾನಗಳೆಲ್ಲ ತುಂಬ ಹಳೆಯ ದೇವಸ್ಥಾನಗಳೇ ಇದ್ದಾವೆ. ಜಾಸ್ತಿ ಈಶ್ವರನಿಗೆ ಸಂಬಂಧಪಟ್ಟಿರೋ ಅಂಥ ನಾಗೇಶ್ವರ, ಈ ಥರ ಈಶ್ವರನಿಗೆ ಲಿಂಗಗಳೇ ಜಾಸ್ತಿ ಇದ್ದಾವೆ. ಇದು ನೋಡಿ ನಾಗಕುಂಡ, ನಾಗೇಶ್ವರ ಅಂತಲೂ ಹೇಳ್ತಾರೆ. ನಾಗೇಶ್ವರ ಕುಂಡ ಅಂತ ಇದೆ. ಇಲ್ಲೊಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಯಲ್ಲಿ ನಾಗದೇವತೆಗಳು ವಾಸ ಇರ್ತಾವಂತೆ. ವರ್ಷಕ್ಕೊಂದ್ಸತಿ ನಾಗಪಂಚಮಿಗೆ ನೀರೆಲ್ಲ ಆಚೆ ಬಿಟ್ಟು ಒಳಗಡೆ ಲಿಂಗ ಇರುತ್ತಂತೆ, ಅದಕ್ಕೆ ಪೂಜೆ ಮಾಡ್ತಾರಂತೆ. ಇಲ್ಲಿ ವಿಶೇಷ ಇದು.
ఎవడొచ్చేది కనబడిచేది?
ನಾಗಪಂಚಮಿಗೆ ಮಾತ್ರನೇ ಇದೆಲ್ಲ ನೀರೆಲ್ಲ ತೆಗಿತಾರೆ. ತುಂಬ ಆಳ ಇದೆಯಂತೆ, ಅದರೊಳಗಡೆ ಲಿಂಗ ಇದೆ ಅಂತ ಹೇಳ್ತಾಯಿದ್ರು.
इसके अंदर शिवलिंग होता है।
ತುಂಬ ಹಳೇದಾಗಿರೋಂಥ ದೇವಸ್ಥಾನಗಳಾಗಿರೋದ್ರಿಂದ ನೋಡೋಕ್ಕಂತೂ ತುಂಬ ಚೆನ್ನಾಗಿದ್ದಾವೆ.
नाग पंचमी के दिन लोग जाके दर्शन करते हैं। ये पानी पूरा।
బయట.
ನೋಡಿ, ಪ್ರಾಚೀನ ನಾಗಕುಂಡ ಅಂತ ನೋಡಿ. ಇದು ಶಿವಲಿಂಗ ಇದೆ. ಇದು ಬೆಳೀತಾ ಇರುತ್ತಂತೆ ಒಂಚೂರು ಚೂರು ಚೂರು ಚೂರೇ ಚಿಕ್ಕದಾಗಿದೆ ಇದು. ಇವಾಗ ಸುಮಾರು ವರ್ಷಗಳಿಂದ ಸ್ವಲ್ಪ ಸ್ವಲ್ಪ ಬೆಳೀತಾನೆ ಇದೆ ಅಂತೆ ಈ ಲಿಂಗ. ಕಾಶಿಯಲ್ಲಂತೂ ದೇವಸ್ಥಾನಗಳು ಹೇಳೋಕ್ಕೆ ಆಗಲ್ಲ. ಕಾಳಭೈರವೇಶ್ವರಂದೇ 9 ಕಾಳಭೈರವೇಶ್ವರಗಳಿದ್ದಾರೆ. ನೋಡಿ, ಇದು ಲಿಂಗ ಇದೆ ನಿನ್ನೆ. ಅಂದರೆ ನಾವೇ ಸ್ವತಃ ಹೂವು ನೀರು ಹಾಕಿ ಎಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡ್ಕೋಬೋದು. ಇಲ್ಲಿನ ವಿಶೇಷ ಇಲ್ಲಿ. ಅಕ್ಕ, ಗೃಹೇಶ್ವರ ಮಹಾದೇವ್ ಅಂತ ಎಲ್ಲ ಈಶ್ವರನಿಗೆ ಸಂಬಂಧಪಟ್ಟಿರೋ ಅಂಥ ಲಿಂಗ ಇದು. ಇದು ಹನುಮಾನ್ ಟೆಂಪಲ್. ಇದು ಒಂದು ದೇವಸ್ಥಾನಕ್ಕೆ ಹೋದರೆ ಸುಮಾರು ದೇವರುಗಳಿರ್ತವೆ, ಎಲ್ಲ ದರ್ಶನ ಮಾಡ್ಕೊಂಡು ಬರ್ಬೋದು.
ನೋಡಿ ಜ್ಯೋತಿರ್ಲಿಂಗ. ಎಲ್ಲ ದೇವಸ್ಥಾನಗಳು ಕಾಶಿಯಲ್ಲೇ ಇದ್ದಾವೆ. ಕಾಶಿ ಒಂದು ನೋಡಿಬಿಟ್ರೆ ಸಾಕು, ಎಲ್ಲ ನೋಡ್ದಂಗೆ ಅನಿಸುತ್ತೆ. ಈ ಕಾಶಿಯಲ್ಲಿ ಒಂದು ಜಂಗಮ ಮಠ ಇದೆ. ಈ ಜಂಗಮ ಮಠದಲ್ಲಿ ನಾವು ರೂಮುಗಳೆಲ್ಲ ಮಾಡ್ಬೋದು. ಸುಮಾರು ವರ್ಷಗಳಿಂದ ಕನ್ನಡದಲ್ಲೇ ಕನ್ನಡ ಅಕ್ಷರ ನೋಡಬೇಕಂದ್ರೆ ಈ ಜಂಗಮ ಮಠದಲ್ಲೇ ಕನ್ನಡ ಅಕ್ಷರಗಳು ನೋಡೋಕ್ಕಾಗೋದು. ಕಾಶಿಯಲ್ಲಿ ಪೂರ್ತಿ ಎಲ್ಲಿ ನೋಡಿದ್ರು ಕನ್ನಡ ಇನ್ನೇ ಇಲ್ಲ, ಆದರೆ ಇಲ್ಲಿದೆ. ಇಲ್ಲಿ ಜಂಗಮ ಮಠದಲ್ಲಿ ರೂಮ್ಗಳು ಸಿಗುತ್ತೆ, ಊಟ ಸಿಗುತ್ತೆ, ಎಲ್ಲ ಫ್ರೀ ಇರುತ್ತೆ. ರೂಮ್ಗಳಿಗೆ ಮಾತ್ರ ನಾವು ಅಮೌಂಟ್ ಕೊಡ್ಬೋದು. ಊಟಕ್ಕೆ ನಾವು ನಮ್ಮ ಪ್ರೀತಿ ಏನನ್ನ ಕೊಟ್ಬಿಟ್ಟು ಬರ್ಬೋದು. ಇಲ್ಲಿ ಜಂಗಮ ಮಠದಲ್ಲಿ ದೇವಸ್ಥಾನ ಎಲ್ಲ ಇದೆ. ಕಾಳಭೈರವೇಶ್ವರರು ಮತ್ತು ಈಶ್ವರನ ಲಿಂಗಗಳೆಲ್ಲ ಇಟ್ಟಿದ್ದಾರೆ. ಡೈಲಿ ಪೂಜೆ ಎಲ್ಲ ನಡೀತಾ ಇರುತ್ತೆ. ಈ ರೂಮ್ಗಳು ಬೇಕಂದರೆ ಇಲ್ಲಿ ಹೋದರೆ ರೂಮ್ಗಳೆಲ್ಲ ಸಿಗುತ್ತೆ. ಕಾಶಿಯಲ್ಲಿ ಜಂಗಮ ಮಠ ಅಂತ ಇದು. ಇಲ್ಲಿ ಜಾಸ್ತಿ ಹಿಂದೂಗಳೆಲ್ಲ ಇಲ್ಲೇ ಜಾಸ್ತಿ ಉಳ್ಕೊತಾರೆ ಇಲ್ಲಿ. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಲಿಂಗಗಳು ಎಲ್ಲ, ಸುಮಾರು ಲಿಂಗಗಳಿದ್ದಾವೆ. ಇದು ನೋಡ್ರೆ ಇದು ಕಾಶಿ ವಿಶಾಲಾಕ್ಷಮ್ಮ ದೇವಸ್ಥಾನ. ಇದು ತುಂಬ ಗಲ್ಲಿ ಒಳಗಡೆ ಇದೆ ಅಮ್ಮನವ್ರ ದೇವಸ್ಥಾನ. ಇದು ಅಮ್ಮನವ್ರದ್ದು ಶಕ್ತಿ ಪೀಠ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಎಲ್ಲನೂ ಸ್ವಲ್ಪ ವಿಡಿಯೋ ಅಲೋ ಇಲ್ಲ ಇಲ್ಲಿ ದೇವಸ್ಥಾನದ ಒಳಗಡೆ. ನೋಡಿ ಇದೇ ದೇವಸ್ಥಾನದ ಎಂಟ್ರೆನ್ಸ್ ಇದು. ತುಂಬ ಚಿಕ್ಕದಾಗಿದೆ ವಿಶಾಲಾಕ್ಷಮ್ಮ ದೇವಸ್ಥಾನ. ನೋಡಿ ಇದು ಕಾಶಿ ಗಲ್ಲಿ. ಇದು ಈ ಗಲ್ಲಿ ಒಳಗಡೆ ಹೋದರೆ ನಮಗೆ ಎಲ್ಲ ನೋಡ್ಕೊಂಡು ಬರ್ಬೋದು. ದೇವಸ್ಥಾನಕ್ಕೂ ಹತ್ರ ಆಗುತ್ತೆ. ಮತ್ತು ನದಿ ಕಡೆ ಹೋಗ್ಬೇಕಂದ್ರೆ ಘಾಟ್ಗಳಿಗೆ ಹೋಗ್ಬೇಕಂದ್ರೆ ಎಲ್ಲ ಈ ಗಲ್ಲಿ ಹಿಂಗೆ ಹೋಗ್ಬೇಕು. ಜನ ಅಂತೂ ತುಂಬ ಜನ ಇರ್ತಾರೆ. ನೋಡಿ ಆದಿಶಂಕರಾಚಾರ್ಯರದ್ದು ಸ್ಟ್ಯಾಚು ಎಲ್ಲ ಇದೆ. ಇದು ದುರ್ಗಾದೇವಿ ದೇವಸ್ಥಾನ ಇದು. ಇಲ್ಲಿ ಅಮ್ಮನವರಂತೂ ತುಂಬ ಚೆನ್ನಾಗಿದೆ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಂತೂ. ನಾವು ಮೇನ್ ಎಂಟ್ರೆನ್ಸಿಂದ ಹೋಗಿಲ್ಲ, ಬ್ಯಾಕ್ ಸೈಡಿಂದ ಹೋಗ್ತಾ ಇದ್ದೀವಿ. ಬ್ಯಾಕ್ ಸೈಡಿಂದ ಹೋದರೆ ರಶ್ ಕಡಿಮೆ ಇರುತ್ತೆ ಅಂತ ಬ್ಯಾಕ್ ಸೈಡಿಂದ ಹೋಗಿದ್ದೀವಿ. ದೇವಸ್ಥಾನ ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ.
ಮತ್ತು ಇದು ಕವಡೆ ಮಾತಾ ದೇವಸ್ಥಾನ. ಇದು ಕಾಶಿಗೆ ಯಾರನ್ನ ಬರಲಿ ಇಲ್ಲಿ ಕವಡೆ ಮಾತಾ ಅಮ್ಮನವ್ರ ದರ್ಶನ ಮಾಡಬೇಕಂತೆ. ಇಲ್ಲಿ ಕವಡೆ ಮತ್ತು ಬ್ಲೌಸ್ ಪೀಸ್ ತೊಗೊಂಡ್ರೆ ಅಲ್ಲಿ 5 ಕವಡೆ ತೊಗೊಂಡ್ರೆ 4 ಅಮ್ಮನವ್ರಿಗೆ ಅರ್ಪಿಸ್ಬಿಟ್ಟು ಒಂದು ನಮಗೆ ಕೊಡ್ತಾರೆ. ಇದು ಇಲ್ಲಿನ ವಿಶೇಷ. ಇಲ್ಲಿ ನೋಡಿ ಈ ಥರ ಇಟ್ಟಿರ್ತಾರೆ. 60 ರೂಪಾಯಿ 40 ರೂಪಾಯಿ ತೊಗೊಂಡ್ರೆ ಈ ಥರ ಕೊಡ್ತಾರೆ. ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟರೆ ಅವರ ಅರ್ಚನೆ ಮಾಡಿ ಕೊಡ್ತಾರೆ. ಮಣಿ ಮಂದಿರ ಅಂತ ಇದು. ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಒಂಥರ ಎಕ್ಸಿಬಿಷನ್ ಥರ ಎಲ್ಲ ದೇವರುಗಳು ಇಲ್ಲಿ ಈಶ್ವರ ಮತ್ತು ಲಿಂಗಗಳು ಎಲ್ಲ ಇಟ್ಟು ಒಂಥರ ಎಕ್ಸಿಬಿಷನ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇದಂತೂ ನೋಡೋಕ್ಕೆ. ನೋಡಿ ಇಲ್ಲಿ ಹಸುಗಳಿಗೆ ಇದೆಲ್ಲ ಇದೆ.
ఆడు శంకర్ ఈశ్వరుడు అంత ఉంటాడు కదా, అంతే ఇది
ಇಲ್ಲಿ ಹಸುಗಳನ್ನೆಲ್ಲ ಸಾಕಿ ಅದಕ್ಕೆ ಏನೇನೋ ಫುಡ್ ಎಲ್ಲ ಕೊಡೋಂಗಿದ್ರೆ ಕೊಡ್ಬೋದು. ಗೋಶಾಲ ಥರ ಮಾಡಿದ್ದಾರೆ ಇಲ್ಲಿ.
ఈశ్వరుడు అంతే ఇది
ಗೋಗಳಿಗೆ ಏನಾರ ದಾನ ಆ ಥರ ಎಲ್ಲ ಮಾಡ್ಬೋದಂದರೆ ಮಾಡ್ಬೋದು. ಇಲ್ಲಿ ಗೋಶಾಲೆ ಎಲ್ಲ ಇದೆ. ಇಲ್ಲಿ
విష్ణు దేవస్థానం.
ದೇವಸ್ಥಾನಕ್ಕೆ ಒಳಗಡೆ ಹೋದರೆ ಇದ್ರೊಳಗಡೆ ನಾವೆಲ್ಲೋ ಇದ್ದೀವೇನೋ ಅನ್ನೋ ಥರ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥದ್ದು. ಈಶ್ವರದಿಂದ ಹಿಡಿದು ಎಲ್ಲ ಥರ ದೇವತೆಗಳು, ಶಕ್ತಿ ದೇವತೆಗಳು, ನವಗ್ರಹ ದೇವತೆಗಳು, ಎಲ್ಲ ದೇವರುಗಳು ಇದ್ದಾವೆ ಇಲ್ಲಿ. ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು ಇದು ದೇವಸ್ಥಾನದ ಒಳಗಡೆ ಹೋದರೆ. ಇದು ಮಣಿಮಂದಿರ ಅಂತ ಇದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲ ದೇವರುಗಳಿಗೂ. ನೋಡಿ ಈಶ್ವರ ಇದು. ನೋಡಿ ಈ ಥರ ಲಿಂಗಗಳಂತೂ ಲೆಕ್ಕನೇ ಇಲ್ಲ, ಅಷ್ಟು ಲಿಂಗಗಳಿದಾವೆ ಇಲ್ಲಿ. ನೋಡಿ ಇದು ಅವತಾರಗಳು, ಎಷ್ಟು ಅವತಾರ ಇದ್ದಾವೆ ಅವೆಲ್ಲ ಅಮ್ಮನವರ ಅವತಾರಗಳು, ನವಶಕ್ತಿಯರು ಎಲ್ಲ ದೇವರುಗಳು ಇದ್ದಾವೆ ಇಲ್ಲಿ. ದೇವಸ್ಥಾನದ ಒಳಗಡೆ ಹೋದ್ರಂತೂ ಆಚೆ ಬರೋಕ್ಕೆ ಮನಸ್ಸು ಬರಲ್ಲ, ಆ ಥರ ಇದೆ ದೇವಸ್ಥಾನ. ನೋಡಿ ಚಿಕ್ಕದಾಗ ಆಂಜನೇಯ, ರಾಮ, ಸೀತಾ, ಸ್ಫಟಿಕಲಿಂಗಗಳು, ದ್ವಾದಶ ಜ್ಯೋತಿರ್ಲಿಂಗ ಅಂತ ಮಾಡಿದ್ದಾರೆ ನೋಡಿ. 11 ಜ್ಯೋತಿರ್ಲಿಂಗಗಳು ಮಾಡಿದ್ದಾರೆ ಅಲ್ಲಿ.
ಕಾಶಿಗೆ ಹೋದರೆ ಇವೆಲ್ಲ ಜಾಗಗಳು ನೋಡ್ಕೊಂಬನ್ನಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.